ಸ್ನೇಹಿತರೆ, ಕರ್ಮ ಯಾರನ್ನೂ ಬಿಡೋದಿಲ್ಲ. ಅದೇ ರೀತಿ ಹಣೆ ಬರಹವನ್ನು ಯಾರಿಂದಲೂ ತಪ್ಪಿಸಲಾಗುವುದಿಲ್ಲ. ನಾವು ಯಾವ ರೀತಿಯಾದ ಕರ್ಮಗಳನ್ನು ಮಾಡ್ತೇವೋ ಅದಕ್ಕೆ ತಕ್ಕ ಫಲವೇ ನಮಗೆ ಲಭಿಸುತ್ತದೆ. ಇವತ್ತು ಈ ವಿಡಿಯೋದಲ್ಲಿ ನಾವು ಹೇಳುವಂಥ ಈ ಚಿಕ್ಕ ಕತೆ ನಿಮಗೆ ಜೀವನದಲ್ಲಿ ತುಂಬ ಉಪಯೋಗವಾಗುತ್ತದೆ. ನೀವು ಅಪಾಯದಲ್ಲಿ ಸಿಲುಕದಂತೆ ನಿಮ್ಮನ್ನು ರಕ್ಷಿಸುತ್ತದೆ. ಎಂಥ ದೊಡ್ಡ ಸಿರಿವಂತನಾದರೂ ಅಥವಾ ಬಡವನಾದರೂ ಅವನ ಹೆಂಡತಿ, ಸಹೋದರಿ ಅಥವಾ ಆಪ್ತ ಮಹಿಳೆಯನ್ನ ಈ 5 ಸ್ಥಳಗಳಲ್ಲಿ ಬಿಟ್ಟು ಹೋಗಬಾರದು. ಆ 5 ಸ್ಥಳಗಳು ಯಾವುದು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಒಂದು ಊರಿನಲ್ಲಿ ಒಬ್ಬ ಸೋಮ ಎಂಬ ವ್ಯಾಪಾರಿ ತನ್ನ ಹೆಂಡತಿಯೊಂದಿಗೆ ಬಂದ ಸಂಪಾದನೆಯಲ್ಲಿ ಸಂಸಾರ ನಡೆಸ್ತಿದ್ದ. ಒಂದು ದಿನ ತನ್ನ ಹೆಂಡತಿಯೊಂದಿಗೆ ಈ ಊರಿನಲ್ಲಿ ವ್ಯಾಪಾರ ಅಷ್ಟಾಗಿ ನಡೆಯುತ್ತಿಲ್ಲ, ನಾವಿಬ್ಬರು ನಗರಕ್ಕೆ ಹೋಗೋಣ, ಅಲ್ಲಿ ಹೆಚ್ಚು ಸಂಪಾದನೆಯನ್ನ ಮಾಡಬಹುದು ಎಂದು ಹೇಳಿದ. ಗಂಡನ ಮಾತು ಅವಳಿಗೂ ಸರಿ ಅನಿಸಿತು. ಹಾಗಾಗಿ ಅದುವರೆಗೂ ಹೊಟ್ಟೆ ಬಟ್ಟೆ ಕಟ್ಟಿ ಕೂಡಿಟ್ಟ ಅಲ್ಪ ಸ್ವಲ್ಪ ದುಡ್ಡನ್ನು ಗಂಟು ಕಟ್ಕೊಂಡು ಗಂಡ ಹೆಂಡತಿ ಇಬ್ಬರು ನಗರಕ್ಕೆ ಹೊರಟರು. ಅವರ ಊರಿಂದ ಸ್ವಲ್ಪ ದೂರ ಪ್ರಯಾಣಿಸಿದ ನಂತರ ಅವರಿಗೊಂದು ದಟ್ಟವಾದ ಕಾಡು ಕಾಣಿಸಿತು. ನಗರಕ್ಕೆ ಹೋಗಲು ಆ ಕಾಡನ್ನು ದಾಟಬೇಕು. ಇಬ್ಬರು ಕಾಡಿನಲ್ಲಿ ಪ್ರಯಾಣಿಸುತ್ತಿರುವಾಗ ಕೆಲವು ಕಾಡುಗಳ್ಳರು ಅವರ ಹತ್ತಿರ ಇದ್ದ ಹಣವನ್ನ ದೋಚ್ಕೊಂಡು ಹೋದ್ರು. ಇನ್ನ ಗಂಡ ಹೆಂಡತಿ ಇಬ್ಬರು ಆ ದಟ್ಟವಾದ ಅರಣ್ಯದಲ್ಲಿ ಕೂತ್ಕೊಂಡು ಗೋಳಾಟ ಶುರು ಮಾಡಿದ್ರು. ಈಗ ಅವರ ಕೈಯಲ್ಲಿ ಒಂದು ಬಿಡಿಗಾಸು ಕೂಡ ಇಲ್ಲ. ಹೇಗೋ ಕಷ್ಟಪಟ್ಟು ಕಾಡು ದಾಟಿದ್ರು. ಕಾಡು ದಾಟಿದ ತಕ್ಷಣ ಅವರಿಗೊಂದು ಆಶ್ರಮ ಕಾಣಿಸಿತು. ಅಲ್ಲೊಬ್ಬ ಸಾಧು ಕುಳಿತಿದ್ದ. ಅವರ ಹತ್ತಿರನಾದರೂ ಕಷ್ಟ ಹೇಳ್ಕೊಳ್ಳೋಣ ಎಂದ್ಕೊಂಡು ಈ ದಂಪತಿಗಳು ಇಬ್ಬರು ಅವರ ಬಳಿ ಹೋಗಿ ಜೋರಾಗಿ ಅಳಲು ಶುರು ಮಾಡಿದ್ರು. ಅದಕ್ಕೆ ಆ ಸಾಧು, ಮೊದಲು ಅಳು ನಿಲ್ಲಿಸಿ, ನಡೆದದ್ದು ಏನು ಎಂದು ಹೇಳಿ ಎಂದು ಕೇಳಿದರು. ಆಗ ಆ ವ್ಯಾಪಾರಿ ಸೋಮನು, ಸ್ವಾಮಿ, ನಾವಿಬ್ಬರು ಇಷ್ಟು ದಿನಗಳ ಕಾಲ ಕೂಡಿಟ್ಟ ಹಣವನ್ನು ತೆಗೆದುಕೊಂಡು ನಗರದಲ್ಲಿ ವ್ಯಾಪಾರ ಮಾಡಲು ಬರ್ತಿರುವಾಗ ದಾರಿಯಲ್ಲಿ ಕಾಡುಗಳ್ಳರು ಅಡ್ಡ ಹಾಕಿ ನಮ್ಮಲ್ಲಿದ್ದ ಹಣವನ್ನು ದೋಚಿದರು. ಈಗ ನಮ್ಮ ಬಳಿ ಬಿಡಿಗಾಸು ಇಲ್ಲ, ಯಾವ ರೀತಿ ಬದುಕಬೇಕು ಎಂದು ಗೊತ್ತಿಲ್ಲ, ನೀವೇ ದಾರಿ ತೋರಿಸಿ ಎಂದು ಹೇಳಿದ್ದ. ನೋಡಪ್ಪ, ಪಕ್ಕದ ಊರಿನಲ್ಲಿ ಈಶ್ವರ್ ಎಂಬ ದೊಡ್ಡ ವ್ಯಾಪಾರಿ ಇದ್ದಾನೆ. ಅವನು ವಸ್ತುಗಳನ್ನು ಅಡ ಇಟ್ಕೊಂಡು ಬಡ್ಡಿಗೆ ಹಣ ಕೊಡ್ತಾನೆ. ನೀನು ಒಂದ್ಸಲ ಅವನನ್ನ ಭೇಟಿಯಾಗಿ ನಿನ್ನ ಕಷ್ಟ ಹೇಳು, ಬಹುಶಃ ಅವನು ನಿನಗೆ ನೆರವಾಗಬಹುದು ಎಂದರು ಸಾಧು. ಆಗ ಸೋಮನು, ಸ್ವಾಮಿ, ನನ್ನ ಹತ್ತಿರ ಅಡವಿಡಲು ಯಾವ ವಸ್ತುವೂ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಅವರು ನನಗೆ ಯಾವ ರೀತಿ ಹಣದ ಸಹಾಯ ಮಾಡ್ತಾರೆ ಎಂದು ಕೇಳಿದ. ನೋಡಪ್ಪ, ನನಗೆ ನಿನ್ನ ಪರಿಸ್ಥಿತಿ ಅರ್ಥವಾಯಿತು. ಬಹುಶಃ ಈಶ್ವರ್ ನಿನ್ನ ಕಷ್ಟಕ್ಕೆ ಕರಗಿ ಯಾವುದನ್ನು ಅಡವಿಟ್ಟುಕೊಳ್ಳದೆ ನಿನಗೆ ಸಹಾಯ ಮಾಡಿದರೂ ಮಾಡಬಹುದು. ನೀನು ಒಂದು ಬಾರಿ ಪ್ರಯತ್ನಿಸು ಎಂದರು ಸಾಧು. ಸೋಮನು ಸರಿ ಎಂದು ಎಲ್ಲರನ್ನು ವಿಚಾರಿಸಿಕೊಂಡು ಆ ವ್ಯಾಪಾರಿ ಮನೆಗೆ ಹೋಗಿ ನಡೆದದ್ದನ್ನೆಲ್ಲ ತಿಳಿಸಿ ಸಹಾಯ ಕೇಳಿದ.
ಆಗ ಈಶ್ವರ್, ನೋಡಪ್ಪ, ಈ ಪ್ರಪಂಚದಲ್ಲಿ ಕಷ್ಟ ಇಲ್ಲದೆ ಇರುವ ವ್ಯಕ್ತಿ ಯಾರೂ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಕಷ್ಟ ಇದ್ದೇ ಇರುತ್ತೆ. ಹಾಗಂತ ನಾನು ಎಲ್ಲರಿಗೂ ಸಹಾಯ ಮಾಡ್ತಾ ಹೋದರೆ ನಾನು ಇನ್ನೊಬ್ಬರ ಹತ್ತಿರ ಕೈ ಚಾಚಿ ಬದುಕುವ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಈ ವ್ಯಾಪಾರ ಶುರು ಮಾಡುವ ಮುಂಚೆ ನಾನು ಅಡವಿಟ್ಟುಕೊಳ್ಳದೆ ಯಾವ ಸಹಾಯ ಮಾಡಬಾರದು ಎಂದು ತೀರ್ಮಾನಿಸಿಕೊಂಡಿದ್ದೇನೆ. ಹಾಗಾಗಿ ನಿನ್ನ ಹತ್ತಿರ ಯಾವುದಾದರೂ ವಸ್ತು ಅಡವಿಡಲು ಇದ್ದರೆ ಅದನ್ನು ಕೊಡು, ಹಣ ಕೊಡ್ತೇನೆ, ಇಲ್ಲದಿದ್ದರೆ ಇಲ್ಲಿಂದ ಹೊರಡು ಎಂದ ವ್ಯಾಪಾರಿ. ಸೋಮನು ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಅಯ್ಯ, ಅಡವಿಡಲು ನನ್ನ ಹತ್ತಿರ ಯಾವ ವಸ್ತುವು ಕೂಡ ಇಲ್ಲ. ಆದರೆ ಹಣದ ಅಗತ್ಯ ನನಗೆ ಜಾಸ್ತಿ ಇದೆ. ನನ್ನ ಹತ್ತಿರ ಇರುವ ಏಕೈಕ ಆಸ್ತಿ ಎಂದರೆ ಅದು ನನ್ನ ಹೆಂಡತಿ ಮಾತ್ರ. ಹಾಗಾಗಿ ನಾನು ನನ್ನ ಹೆಂಡತಿಯನ್ನು ಅಡವಾಗಿ ಇಡುತ್ತೇನೆ. ನೀವು ನನಗೆ ಹಣ ಸಹಾಯ ಮಾಡಿ, ನನ್ನ ಹೆಂಡತಿಯನ್ನು ನಿಮ್ಮ ತಂಗಿಯಂತೆ ಭಾವಿಸಿ. ನಾನು ನಿಮಗೆ ಹಣ ಕೊಡುವವರೆಗೂ ನನ್ನ ಹೆಂಡತಿ ನಿಮ್ಮ ಮನೆಯಲ್ಲೇ ಇರ್ತಾಳೆ. ಅವಳು ನಿಮ್ಮ ಮನೆಯಲ್ಲಿ ಮನೆಗೆಲಸ, ಅಡುಗೆ ಕೆಲಸ ಮಾಡಿಕೊಂಡೇ ಇರ್ತಾಳೆ. ಅವಳಿಗೆ ಸಂಬಳ ಬೇಡ, 3 ಹೊತ್ತು ಊಟ ಹಾಕಿದರೆ ಸಾಕು ಎಂದ ಸೋಮ. ಅದಕ್ಕೆ ಸರಿ ಎಂದ ವ್ಯಾಪಾರಿ. ಸೋಮನು ಹೆಂಡತಿಯನ್ನು ಒಪ್ಪಿಸಿ ಅವಳನ್ನು ಆ ವ್ಯಾಪಾರಿಯ ಮನೆಯಲ್ಲೇ ಬಿಟ್ಟು ಅವನಿಗೆ ಬೇಕಾದಷ್ಟು ಹಣ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋದ. ಇಲ್ಲಿ ವ್ಯಾಪಾರಿಯ ಮನೆಯಲ್ಲಿ ಸೋಮನ ಹೆಂಡತಿ ಮನೆ ಕೆಲಸ ಮತ್ತು ಅಡುಗೆ ಕೆಲಸ ಮಾಡುತ್ತಿದ್ದಳು. ಸೋಮನು ಆ ಹಣದಿಂದ ಹಣ್ಣಿನ ವ್ಯಾಪಾರವನ್ನು ಶುರು ಮಾಡಿದ. ಒಳ್ಳೆ ಲಾಭ ಬರುತ್ತಿತ್ತು. ಇದೇ ರೀತಿ 6 ತಿಂಗಳು ಕಳೆಯಿತು. ಸೋಮನು ಕೂಡ ಬೇಕಾದಷ್ಟು ಹಣ ಸಂಪಾದನೆ ಮಾಡಿಕೊಂಡ. ಇನ್ನು ಸೋಮನು ಆ ವ್ಯಾಪಾರಿಯ ಹತ್ತಿರ ಬಂದು, ಅಯ್ಯ, ನಾನು ನೆನಪಿದ್ದೇನಾ? 6 ತಿಂಗಳ ಹಿಂದೆ ನನ್ನ ಹೆಂಡತಿಯನ್ನ ನಿಮ್ಮ ಹತ್ತಿರ ಬಿಟ್ಟು ಹಣ ತೆಗೆದುಕೊಂಡೆ. ಈಗ ವ್ಯಾಪಾರ ಮಾಡಿ ನಿಮಗೆ ಕೊಡಬೇಕಾದ ಹಣವನ್ನ ಸಂಪಾದನೆ ಮಾಡಿದ್ದೀನಿ. ಈ ಹಣವನ್ನ ತೆಗೆದುಕೊಂಡು ನನ್ನ ಹೆಂಡತಿಯನ್ನ ನನ್ನ ಜೊತೆ ಕಳುಹಿಸಿಕೊಡಿ ಎಂದು ಕೇಳಿದ. ಆಗ ವ್ಯಾಪಾರಿ, ನೋಡಪ್ಪ, ನನಗೆ ನೀನು ನೆನಪಿದ್ದೀಯಾ, ಆದರೆ ಒಂದು ಚಿಂತಾಕರವಾದ ವಿಷಯ ನಡೆದು ಹೋಯಿತು. 3 ತಿಂಗಳ ಹಿಂದೆಯಷ್ಟೇ ನಿನ್ನ ಹೆಂಡತಿಯ ಆರೋಗ್ಯ ತೀರಾ ಹದಗೆಟ್ಟಿತು. ನಾನು ಎಷ್ಟೋ ವೈದ್ಯರಿಗೆ ತೋರಿಸಿದೆ, ಆದರೆ ಯಾವ ಪ್ರಯೋಜನವೂ ಆಗಲಿಲ್ಲ. ನಿನ್ನ ಹೆಂಡತಿ ಅನಾರೋಗ್ಯದಿಂದ ಮೃತಪಟ್ಟಳು. ನಿನ್ನನ್ನು ಯಾವ ರೀತಿ ಭೇಟಿಯಾಗುವುದು, ನೀನು ಎಲ್ಲಿ ಇರುತ್ತೀಯ ಎಂಬುದು ನನಗೆ ಗೊತ್ತಿಲ್ಲದ ಕಾರಣ ನಾನೇ ಅವಳ ಅಂತ್ಯಕ್ರಿಯೆ ಮಾಡಿದೆ ಎಂದು ಹೇಳಿದ. ಆ ಮಾತು ಕೇಳಿದ ಕೂಡಲೇ ಸೋಮನು ಅಲ್ಲೇ ಕುಸಿದು ಬಿದ್ದ. ಸ್ವಲ್ಪ ಹೊತ್ತು ಕಣ್ಣೀರು ಸುರಿಸಿ ತನ್ನನ್ನು ತಾನೇ ಸಮಾಧಾನ ಮಾಡಿಕೊಂಡು, ಅಯ್ಯ, ಹಣೆಬರಹವನ್ನು ಯಾರಿಂದಲೂ ಬದಲಿಸಲು ಸಾಧ್ಯವಿಲ್ಲ. ನನ್ನ ಹೆಂಡತಿಯ ಆಯಸ್ಸು ಅಷ್ಟೇ ಇದ್ದರೆ ಯಾರು ತಾನೇ ಏನು ಮಾಡಲು ಸಾಧ್ಯ? ನಿಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿದ್ದೀರಿ, ಅದಕ್ಕೆ ನಾನು ಚಿರಋಣಿ. ಈಗ ಈ ಹಣವನ್ನು ತೆಗೆದುಕೊಳ್ಳಿ, ನಿಮ್ಮ ಸಾಲನಾದರೂ ತೀರಿಸಿದೆ ಎಂಬ ನೆಮ್ಮದಿಯನ್ನಾದರೂ ನನಗೆ ಕೊಡಿ ಎಂದು ಕೇಳಿದ.
ಅದಕ್ಕೆ ಈಶ್ವರ್, ಇಲ್ಲ ಕಣಪ್ಪ, ನಿನ್ನ ಹೆಂಡತಿಯನ್ನ ಅಡವಾಗಿ ಇಟ್ಟಿದ್ದೆ ನೀನು. ನಾನು ಕೊಟ್ಟ ಹಣವನ್ನು ಹಿಂತಿರುಗಿಸಿ ಕೊಟ್ಟರೆ ನಾನು ಕೂಡ ನಿನ್ನ ಹೆಂಡತಿಯನ್ನ ಹಿಂತಿರುಗಿಸಿ ಕೊಡಬೇಕು. ಅದು ನನ್ನಿಂದ ಆಗುವುದಿಲ್ಲ. ಆದ್ದರಿಂದ ಈ ಹಣವನ್ನು ನಾನು ತೆಗೆದುಕೊಳ್ಳುವುದು ಯೋಗ್ಯವಲ್ಲ ಎಂದು ಹೇಳಿದ. ಇನ್ನೇನು ಮಾಡಲಾಗದೆ ನಗರದಲ್ಲಿ ಒಂಟಿಯಾಗಿ ಬದುಕಲಾರದೆ ಅವನ ಸ್ವಂತ ಊರಿಗೆ ಹೊರಟು ಹೋಗೋಣ ಎಂದು ಬರ್ತಿರುವಾಗ ಮತ್ತೆ ಅವನಿಗೆ ಆಶ್ರಮ ಕಾಣಿಸಿತು. ಸಾಧು ಕೂಡ ಅಲ್ಲೇ ಇದ್ದರು. ಸೋಮನು ಆ ಸಾಧು ಹತ್ತಿರ ಹೋಗಿ ನಡೆದ ವಿಷಯವನ್ನೆಲ್ಲ ಹೇಳಿ ಗೋಳಾಡಿದ. ಅದನ್ನು ಕೇಳಿದ ಸಾಧು ಅವರ ದಿವ್ಯ ದೃಷ್ಟಿಯಿಂದ ನಡೆದದನ್ನೆಲ್ಲ ನೋಡಿ, ಸೋಮ, ನಿನ್ನನ್ನು ಆ ವ್ಯಾಪಾರಿ ಮೋಸ ಮಾಡಿದ್ದಾನೆ. ನಿನ್ನ ಹೆಂಡತಿ ಸತ್ತಿಲ್ಲ, ಅವಳು ಬದುಕಿದ್ದಾಳೆ. ಅವಳನ್ನ ಆ ವ್ಯಾಪಾರಿ ಎಲ್ಲೋ ಬಚ್ಚಿಟ್ಟಿದ್ದಾನೆ. ನೀನೊಂದು ಕೆಲಸ ಮಾಡು, ಈ ರಾಜ್ಯದ ಮಹಾರಾಜ ತುಂಬ ಧರ್ಮಾತ್ಮ. ನೀನು ಅವರ ಹತ್ರ ಹೋಗಿ ನಡೆದ ವಿಷಯವನ್ನೆಲ್ಲ ಹೇಳಿ ಸಹಾಯ ಕೇಳು. ಖಂಡಿತ ಅವರು ನಿನಗೆ ನ್ಯಾಯ ಕೊಡಿಸ್ತಾರೆ ಎಂದು ಹೇಳಿದ್ರು. ಸೋಮನು ಆ ಕೂಡಲೇ ಮಹಾರಾಜರ ಹತ್ತಿರ ಹೋಗಿ ನಡೆದ ವಿಷಯವನ್ನೆಲ್ಲ ವಿವರಿಸಿ, ಪ್ರಭು, ನನ್ನ ಹೆಂಡತಿಯನ್ನ ಹೇಗಾದರೂ ಮಾಡಿ ನನ್ನ ಹತ್ತಿರ ಸೇರಿಸಿ ಎಂದು ಬೇಡಿಕೊಂಡ. ಆಗ ಮಹಾರಾಜ ವ್ಯಾಪಾರಿಯನ್ನ ಕರೆಸಿ, ನೋಡಪ್ಪ, ಇಲ್ಲಿರುವ ವ್ಯಕ್ತಿ ಅವನ ಹೆಂಡತಿಯನ್ನ ನಿನ್ನ ಹತ್ತಿರ ಅಡವಿಟ್ಟು ಹಣ ಪಡೆದುಕೊಂಡನಂತೆ. ಆದರೆ ಅವನು ಹಿಂತಿರುಗಿಸಿ ಬಂದಾಗ ನೀನು ಅವನ ಹೆಂಡತಿ ಮೃತಪಟ್ಟಿರುವುದಾಗಿ ಹೇಳಿದೆಯಂತೆ. ಇದು ನಿಜವೇ? ಆಗಿದ್ದರೆ ಅವನ ಹೆಂಡತಿ ಮೃತಪಟ್ಟಿರುವುದಕ್ಕೆ ನಿನ್ನ ಹತ್ತಿರ ಸಾಕ್ಷಿ ಇದೆಯಾ ಎಂದು ಕೇಳಿದ. ಆಗ ವ್ಯಾಪಾರಿ, ಸಾಕ್ಷಿ ಇದೆ ಮಹಾಪ್ರಭು. ಆಕೆ ಹುಷಾರಿಲ್ಲದೆ ಇದ್ದಾಗ ಚಿಕಿತ್ಸೆ ಕೊಡಲು ಬಂದಿದ್ದ ವೈದ್ಯರು, ಆಕೆಯನ್ನು ಮಣ್ಣು ಮಾಡಿದಾಗ ಆಕೆಯ ದೇಹವನ್ನು ಹೊತ್ತು ತಂದಿದ್ದ ಆ 4 ಜನರು ಸಾಕ್ಷಿ ಇದ್ದಾರೆ ಎಂದು ದೃಢವಾಗಿ ಹೇಳಿದ. ಆ ವ್ಯಾಪಾರಿಯ ಧೈರ್ಯ ನೋಡಿದ ಮಹಾರಾಜ ಸೋಮನ ಕಡೆ ನೋಡ್ತಾ, ನೋಡಪ್ಪ, ಇವನು ಇಷ್ಟು ಧೈರ್ಯವಾಗಿ ಹೇಳ್ತಿದ್ದಾನೆ ಅಂದ್ರೆ ಇವನು ಖಂಡಿತವಾಗಿಯೂ ತಪ್ಪು ಮಾಡಿಲ್ಲ. ನಿನ್ನ ಹೆಂಡತಿ ನಿಜವಾಗಿಯೂ ಸತ್ತು ಹೋಗಿದ್ದಾಳೆ. ನೀನಿನ್ನು ನಿನ್ನ ಊರಿಗೆ ಹೋಗು ಎಂದು ಹೇಳಿದ್ರು. ಇನ್ನೇನು ಮಾಡಲಾಗದೆ ಸೋಮನು ಮತ್ತೆ ಆ ಸಾಧುವಿನ ಬಳಿ ಬಂದು ನಡೆದದನ್ನೆಲ್ಲವನ್ನು ಹೇಳಿದ. ಆಗ ಆ ಸಾಧು, ಅಯ್ಯೋ ಕರ್ಮ, ನಾನೊಬ್ಬ ಆ ಮಹಾರಾಜ ಧರ್ಮಾತ್ಮ ಬುದ್ಧಿವಂತ ಎಂದುಕೊಂಡೆ. ಅವರಿಗೆ ಯಾವ ರೀತಿ ಪ್ರಜೆಗಳಿಗೆ ನ್ಯಾಯ ಕೊಡಿಸ್ಬೇಕೆಂಬುದೇ ಗೊತ್ತಿಲ್ಲ. ನೀನೊಂದು ಕೆಲಸ ಮಾಡು, ಮತ್ತೆ ನೀನು ಆ ಮಹಾರಾಜರ ಬಳಿ ಹೋಗಿ ನನ್ನನ್ನು 2 ಗಂಟೆಗಳ ಕಾಲ ಮಹಾರಾಜರ ಸ್ಥಾನದಲ್ಲಿ ಕೂರಿಸುವಂತೆ ಕೇಳು. ಆಗ ನಾನು ಯಾವ ರೀತಿ ಪ್ರಜೆಗಳಿಗೆ ನ್ಯಾಯ ಕೊಡಿಸ್ತೇನೆ, ಯಾವ ರೀತಿ ತೀರ್ಪು ಕೊಡ್ತೇನೆ ಅದನ್ನು ನೋಡಿ ಮಹಾರಾಜರು ಕೂಡ ಕಲ್ತ್ಕೊಳ್ಳಲಿ ಎಂದರು ಸಾಧು. ಸರಿ ಎಂದು ಹೇಳಿ ಸೋಮನು ಮತ್ತೆ ಮಹಾರಾಜರ ಹತ್ತಿರ ಹೋಗಿ ಸಾಧು ಹೇಳಿದ ಮಾತುಗಳನ್ನು ಹೇಳಿದ. ಆಗ ಮಹಾರಾಜ, ನೋಡಪ್ಪ, ಬೇರೆ ಯಾರಾದರೂ ನನ್ನ ಜಾಗದಲ್ಲಿ ಇದ್ದಿದ್ರೆ ಈ ಕ್ಷಣವೇ ನಿನ್ನ ಶಿರಚ್ಛೇದನ ಮಾಡ್ತಿದ್ರು. ಆದರೆ ನಾನು ಧರ್ಮವನ್ನ ನಂಬ್ತೇನೆ. ನಿನಗೆ ನಿಜವಾಗಿಯೂ ನ್ಯಾಯ ಸಿಗುತ್ತದೆ ಎಂಬ ನಂಬಿಕೆ ನಿನಗೆ ಇದ್ದರೆ ನೀನು ಹೇಳಿದಂತೆ ಆಗಲಿ. ಆ ಸಾಧುವನ್ನ ಕರೆದುಕೊಂಡು ಬಾ, 2 ಗಂಟೆಗಳ ಕಾಲ ನನ್ನ ಸಿಂಹಾಸನವನ್ನ ಅವರಿಗೆ ಬಿಟ್ಟು ಕೊಡ್ತೇನೆ ಎಂದು ಹೇಳಿದ.
ಕೂಡಲೇ ಸೋಮನು ಆ ಸಾಧುವನ್ನು ರಾಜರ ಬಳಿ ಕರೆತಂದ. ಮಹಾರಾಜ ಸಾಧುವನ್ನು ನಮಸ್ಕರಿಸಿ ತನ್ನ ಸಿಂಹಾಸನದಲ್ಲಿ ಕೂರಿಸಿ ಆ ಸಾಧುವಿನ ಪಕ್ಕದಲ್ಲೇ ನಿಂತರು. ಅವರು ಯಾವ ರೀತಿ ತೀರ್ಪು ಕೊಡ್ತಾರೋ ಎಂದು ಎದುರು ನೋಡ್ತಿದ್ರು. ಸಾಧು ಆ ವ್ಯಾಪಾರಿಯನ್ನ ಕರೆಸಿ ಆ ವ್ಯಾಪಾರಿಯೊಂದಿಗೆ, ನೋಡಪ್ಪ, ನೀನು ಇವನ ಹೆಂಡತಿಯು ಮೃತಪಟ್ಟಿದ್ದಾಳೆ ಎಂದು ಹೇಳ್ತಿದ್ಯಾ, ಅದಕ್ಕೆ ಸಾಕ್ಷಿಗಳು ಕೂಡ ಇದ್ದಾರೆ ಎಂದು ಹೇಳ್ತಿದ್ಯಾ. ನಾನೊಂದ್ಸಾರಿ ಸಾಕ್ಷಿಗಳನ್ನ ನೋಡಬೇಕು, ಅವರ ಹತ್ತಿರ ಕೆಲವು ಪ್ರಶ್ನೆಗಳನ್ನ ಕೇಳಬೇಕು. ನೀನು ನಿರ್ದೋಷಿ ಎಂದು ಖಚಿತವಾದ ಮೇಲೆ ಈ ಸಭೆಯನ್ನ ಬಿಟ್ಟು ಹೋಗ್ಬೋದು ಎಂದು ಹೇಳಿದರು. ಹೀಗೆ ಸಾಕ್ಷಿಗಳನ್ನ ಒಬ್ಬೊಬ್ಬರಾಗಿ ಆ ಸಭೆಗೆ ಕರೆಸಿದ ಸಾಧು ಮೊದಲು ವೈದ್ಯನನ್ನ ಕರೆಸಿ, ಏನಪ್ಪಾ, ನೀನು ಇವನ ಮನೆಗೆಲಸ ಮಾಡ್ತಿದ್ದ ಹೆಣ್ಣಿಗೆ ಚಿಕಿತ್ಸೆ ಮಾಡಿದ ಎಂದು ಕೇಳಿದ್ರು. ಹೌದು ಸ್ವಾಮಿ, ನಾನೇ ಚಿಕಿತ್ಸೆ ಮಾಡಿದೆ ಎಂದ ವೈದ್ಯ. ಆಗ ಸಾಧು, ಸರಿ, ಆಕೆಗೆ ಚಿಕಿತ್ಸೆ ಕೊಡಲು ನೀನೇ ವ್ಯಾಪಾರಿಯ ಮನೆಗೆ ಬರ್ತಿದ್ಯೋ ಅಥವಾ ಈ ವ್ಯಾಪಾರಿಯೇ ಆಕೆಯನ್ನ ನಿನ್ನ ಮನೆಗೆ ಕರೆತರ್ತಿದ್ನಾ ಎಂದು ಕೇಳಿದ್ರು. ಆಗ ವೈದ್ಯ ಸ್ವತಃ ಈ ವ್ಯಾಪಾರಿಯೇ ನನ್ನ ಮನೆಗೆ ಬಂದು ಚಿಕಿತ್ಸೆಗೆ ಬೇಕಾದ ಔಷಧಿಗಳನ್ನ ತೆಗೆದುಕೊಂಡು ಹೋಗ್ತಿದ್ದ ಎಂದು ಹೇಳಿದ. ಆಗ ಸಾಧು, ಏನಪ್ಪಾ, ಆ ಔಷಧಿಗಳನ್ನ ಆಕೆನೇ ತಿಂತಿದ್ಲಾ ಅಥವಾ ಬೇರೆ ಯಾರಾದ್ರೂ ತಿಂತಿದ್ರಾ ಎಂದು ಕೇಳಿದ್ರು. ಆಗ ವೈದ್ಯ, ಸ್ವಾಮಿ, ನನ್ನ ಔಷಧಿಗಳನ್ನ ಯಾರು ತಿಂತಿದ್ರು ಎಂದು ನನಗಂತೂ ಗೊತ್ತಿಲ್ಲ. ಏಕೆಂದ್ರೆ ಇದುವರೆಗೂ ಆ ಹೆಣ್ಣನ್ನು ನಾನು ನೋಡೇ ಇಲ್ಲ. ಕೇವಲ ಈ ವ್ಯಕ್ತಿ ಮಾತ್ರ ಆಗಾಗ ಮನೆಗೆ ಬಂದು ಔಷಧಿಗಳನ್ನ ತೆಗೆದುಕೊಂಡು ಹೋಗ್ತಿದ್ದ ಎಂದು ಹೇಳಿದ. ಏನಪ್ಪಾ, ನೀನು ರೋಗಿಯನ್ನ ನೋಡದೆ ಔಷಧಿಗಳನ್ನ ಹೇಗೆ ಕೊಟ್ಟೆ? ನಿನ್ನ ಔಷಧಿಗಳಿಂದಲೇ ಆಕೆ ಮೃತಪಟ್ಟಿರುವುದು ಎಂದು ಹೇಳಿದ್ರು. ಆಗ ಆ ಸಾಧುವಿನ ಮಾತನ್ನು ಕೇಳಿ ಗಡಗಡನೆ ನಡುಗುತ್ತಾ, ಅಯ್ಯೋ ಅಯ್ಯೋ ಸ್ವಾಮಿ, ಖಂಡಿತವಾಗಿಯೂ ಆ ರೀತಿ ಆಗಿರೋದಿಲ್ಲ. ನಾನು ಕೊಟ್ಟ ಔಷಧಿ ಪ್ರಾಣ ತೆಗೆಯುವಂಥದ್ದಲ್ಲ. ನಾನೇ ಎಷ್ಟೋ ಸಾರಿ ಆಕೆಯನ್ನ ಕರೆತರುವಂತೆ ಹೇಳಿದೆ. ಆದರೆ ಈ ವ್ಯಕ್ತಿ ಆಕೆ ಆ ರೀತಿ ಬೇರೆ ಪರಪುರುಷನ ಮನೆಗೆ ಬರೋದಿಲ್ಲ ಎಂದು ಹೇಳಿ ನನ್ನ ಹತ್ತಿರ ಕರೆತಂದಿಲ್ಲ. ಈ ವ್ಯಕ್ತಿ ಏನ್ ಹೇಳಿದ್ನೋ ಅದರ ಪ್ರಕಾರನೇ ನಾನು ಔಷಧಿಗಳನ್ನ ಕೊಟ್ಟೆ. ಇದರಲ್ಲಿ ಏನಾದ್ರೂ ತಪ್ಪಿದ್ರೆ ಖಂಡಿತ ಇವನದ್ದೇ ಹೊರತು ನನ್ನದಲ್ಲ ಎಂದ ವೈದ್ಯ. ಇಲ್ಲ ಇಲ್ಲ, ನೀನು ರೋಗಿಯನ್ನ ನೋಡದೆ ಚಿಕಿತ್ಸೆಯನ್ನು ಕೊಟ್ಟದ್ದು ದೊಡ್ಡ ತಪ್ಪು. ನಿನ್ನ ಔಷಧಿಗಳಿಂದಾನೇ ಆಕೆ ಮೃತಪಟ್ಟಿರುವುದು. ಈ ತಪ್ಪಿಗೆ ಶಿಕ್ಷೆಯಾಗಿ ನಿನಗೆ 6 ತಿಂಗಳುಗಳ ಕಾಲ ಕಾರಾಗೃಹ ಶಿಕ್ಷೆ ಹಾಗೂ 3 ಚಾಟಿ ಏಟು ಕೊಡುತ್ತಿದ್ದೇನೆ ಎಂದರು ಸಾಧು. ಆ ಮಾತನ್ನು ಕೇಳಿ ಆ ವೈದ್ಯ ಗಡಗಡನೆ ನಡುಗುತ್ತಾ ಆ ಸಾಧುವಿನ ಕಾಲಿನ ಮೇಲೆ ಬಿದ್ದು, ಮಹಾಪ್ರಭು, ನನ್ನನ್ನು ಕ್ಷಮಿಸಿ, ನಾನು ಯಾರಿಗೂ ಔಷಧಿಗಳನ್ನ ಕೊಡಲಿಲ್ಲ. ಈ ವ್ಯಕ್ತಿ ಕೆಲ ದಿನಗಳ ಹಿಂದೆ ತನ್ನ ಹತ್ತಿರ ಬಂದು ಸ್ವಲ್ಪ ದುಡ್ಡು ಕೊಟ್ಟು ನಿನ್ನ ಹತ್ತಿರ ಯಾರಾದರೂ ಬಂದು ಕೇಳಿದ್ರೆ ಒಂದು ಮಹಿಳೆಗೆ ಚಿಕಿತ್ಸೆ ಕೊಟ್ಟೆ ಎಂದು ಸುಳ್ಳು ಹೇಳು ಎಂದು ಹೇಳಿದ. ನಾನು ಕೂಡ ದುಡ್ಡಿನ ಆಸೆಗೆ ಸುಳ್ಳು ಹೇಳಿದೆ ಅಷ್ಟೇ ಹೊರತು ಅದಕ್ಕಿಂತ ದೊಡ್ಡ ತಪ್ಪು ಮಾಡಿಲ್ಲ ಎಂದು ಗೋಳಾಡಿದ. ಯಾವುದು ಏನೇ ಆದರೂ ನೀನು ಸುಳ್ಳು ಹೇಳಿರುವುದು ತಪ್ಪು, ಹಾಗಾಗಿ ನೀನು 3 ಚಾಟಿ ಏಟು ತಿನ್ನಲೇಬೇಕು ಎಂದರು ಸಾಧು. ಆ ಚಾಟಿ ಏಟುಗಳು ಒಂದೊಂದು ಮೈ ಮೇಲೆ ಬೀಳುತ್ತಿದ್ದಂತೆ ಜೋರು ಜೋರಾಗಿ ಕಿರುಚಾಡುತ್ತಿದ್ದ ವೈದ್ಯ. ಅವನ ಮೈಯಿಂದ ರಕ್ತ ಸುರಿಯುತ್ತಿತ್ತು. ಅದನ್ನು ನೋಡಿದ ಉಳಿದ 4 ಸಾಕ್ಷಿಗಳು ಕೂಡ ಗಡಗಡನೆ ನಡುಗುತ್ತಿದ್ದರು. ಬಳಿಕ ಸಾಧು ಆ 4 ಸಾಕ್ಷಿಗಳನ್ನು ಕರೆದು, ಏಂದ್ರಪ್ಪ, ಇವನ ಹೆಂಡತಿಯನ್ನು ಮಣ್ಣು ಮಾಡಿದವರು ನೀವೇ ತಾನೇ? ಹಾಗಿದ್ರೆ ಖಂಡಿತವಾಗಿಯೂ ನೀವು ಅವಳ ಮುಖವನ್ನ ನೋಡಿರ್ತೀರಿ. ಆಕೆ ನೋಡಲು ಹೇಗಿದ್ಲು, ಆಕೆಯ ಬಣ್ಣ ಯಾವುದು, ಆಕೆಯ ವಯಸ್ಸು ಎಷ್ಟು ಎಂದು ಕೇಳಿದ್ರು. ಆಗ ಆ 4 ಜನರು, ಇಲ್ಲ ಸ್ವಾಮಿ, ಈ ವ್ಯಾಪಾರಿ ಒಂದು ಮೂಟೆ ಕೊಟ್ಟು ಇದರಲ್ಲಿ ಒಂದು ಅನಾರೋಗ್ಯದಿಂದ ಮೃತಪಟ್ಟ ಒಂದು ಮಹಿಳೆಯ ಮೃತದೇಹ ಇದೆ, ಅದನ್ನ ತೆಗೆದು ನೋಡಿದರೆ ನಿಮಗೂ ಕೂಡ ಕಾಯಿಲೆ ಬರುತ್ತದೆ, ಹಾಗಾಗಿ ಇದನ್ನು ತೆರೆಯದೆ ಹಾಗೆ ಮಣ್ಣು ಮಾಡಿ ಎಂದು ಹೇಳಿದ್ರು. ನಾವು ಕೂಡ ಅದೇ ರೀತಿ ಆ ಮೂಟೆಯನ್ನು ಮಣ್ಣು ಮಾಡಿದೆವು ಎಂದು ಹೇಳಿದ್ರು. ಆಗ ಸನ್ಯಾಸಿ, ಏನ್ರಪ್ಪ ನೀವು ಮುಖ ನೋಡದೆ ಮಣ್ಣು ಮಾಡ್ತೀರಾ? ಅದರ ಒಳಗೆ ಇರುವ ವ್ಯಕ್ತಿ ಸತ್ತಿರಬಹುದು ಅಥವಾ ಮೂರ್ಛೆ ಹೋಗಿರಬಹುದು, ಒಂದು ವೇಳೆ ಕೊಲೆಯಾಗಿರುವ ವ್ಯಕ್ತಿಯೂ ಇರಬಹುದು ಅಥವಾ ರಾಜಮನೆತನದ ವ್ಯಕ್ತಿಯೂ ಆಗಿರಬಹುದು. ಇದು ದೊಡ್ಡ ಅಪರಾಧ, ಇದಕ್ಕೆ ಶಿಕ್ಷೆ ಕೂಡ ತುಂಬಾ ಕಠಿಣವಾಗಿರುತ್ತದೆ ಎಂದು ಹೇಳಿದ್ರು. ಅದಕ್ಕೆ ಹೆದರಿದ ಆ 4 ಜನರು, ನಾವು ಯಾರನ್ನೂ ಮಣ್ಣು ಮಾಡಿಲ್ಲ, ಕೆಲವು ದಿನಗಳ ಹಿಂದೆ ಅಷ್ಟೇ ಈ ವ್ಯಾಪಾರಿ ಬಂದು ಸ್ವಲ್ಪ ದುಡ್ಡು ಕೊಟ್ಟು ಯಾರಾದರೂ ಸಾಕ್ಷಿ ಕೇಳಿದರೆ ಒಂದು ಮಹಿಳೆಯ ಹೆಣವನ್ನು ಮಣ್ಣು ಮಾಡಿರುವುದಾಗಿ ಹೇಳಬೇಕು ಎಂದು ಹೇಳಿದ. ಆದರೆ ನೀವು ಆ ವ್ಯಕ್ತಿಯ ರೂಪ, ವಯಸ್ಸು, ಬಣ್ಣ ಕೇಳಿದ ಮೇಲೆ ಏನು ಹೇಳಬೇಕು ಎಂದು ತೋಚದೆ ಒಂದು ಮೂಟೆಯನ್ನು ಮಣ್ಣು ಮಾಡಿದೆವು ಎಂದು ಹೇಳಿದೆವು. ಆದರೆ ನೀವು ಭಯಾನಕ ಶಿಕ್ಷೆ ಎಂದ ತಕ್ಷಣ ನಮ್ಮ ಎದೆ ನಿಂತು ಹೋದಂತೆ ಆಯಿತು. ಹಾಗಾಗಿ ನಿಜ ಹೇಳ್ತಿದ್ದೇವೆ, ನಾವು ಮಾಡಿದ ತಪ್ಪು ಕೇವಲ ಹಣಕ್ಕೆ ಆಸೆಪಟ್ಟು ಮಾಡಿರುವಂಥದ್ದು ಅಷ್ಟೇ ಹೊರತು ಬೇರೆ ಯಾವ ದುರುದ್ದೇಶ ಇಲ್ಲ ಎಂದು ಅವರ ತಪ್ಪನ್ನು ಅವರು ಒಪ್ಪಿಕೊಂಡರು. ಆಗ ಆ ಸಾಧು ವ್ಯಾಪಾರಿಯನ್ನ ಕರೆದು, ಏನಯ್ಯ, ಈಗಲಾದ್ರೂ ನಿಜ ಹೇಳು, ನಿನ್ನ ಸಾಕ್ಷಿಗಳು ಎಲ್ಲರೂ ಕೂಡ ನಿಜ ಒಪ್ಪಿಕೊಂಡಿದ್ದಾರೆ, ಉಳಿದಿರುವುದು ನೀನು ಒಬ್ಬನೇ, ನಡೆದದ್ದು ನಡೆದಂತೆ ಹೇಳು, ಇಲ್ಲದಿದ್ದರೆ ನಿನ್ನ ಶಿಕ್ಷೆ ಎಷ್ಟೊಂದು ಕಠಿಣವಾಗಿರುತ್ತದೆ ಗೊತ್ತಾ? ಹಣಕ್ಕೆ ಆಸೆ ಪಟ್ಟು ಅವರು ಮಾಡಿರುವಂತಹ ತಪ್ಪಿಗೆ ಅವರಿಗೆ ಅಷ್ಟೊಂದು ದೊಡ್ಡ ಶಿಕ್ಷೆ ಕೊಟ್ಟಾಗ ಈ ರಾಜ್ಯದ ರಾಜರನ್ನೇ ಮೋಸ ಮಾಡಿದ ನಿನಗೆ ಶಿರಚ್ಛೇದನವೇ ಶಿಕ್ಷೆ ಎಂದರು ಸಾಧು. ಆ ಮಾತನ್ನು ಕೇಳಿದ ವ್ಯಾಪಾರಿ ಭಯದಿಂದ ಗಡಗಡನೆ ನಡುಗುತ್ತಾ ಕಣ್ಣೀರು ಹಾಕುತ್ತಾ ಆ ಸನ್ಯಾಸಿ ಕಾಲಿನ ಮೇಲೆ ಬಿದ್ದು, ಮಹಾತ್ಮ, ನನ್ನದು ದೊಡ್ಡ ಅಪರಾಧವಾಯಿತು. 6 ತಿಂಗಳ ಹಿಂದೆ ಈ ವ್ಯಕ್ತಿಯು ತನ್ನ ಹೆಂಡತಿಯನ್ನ ನನ್ನ ಹತ್ತಿರ ಬಿಟ್ಟು ಹಣ ತೆಗೆದುಕೊಂಡು ಹೋದ. ಆಕೆಯನ್ನು ನೋಡಿದ ತಕ್ಷಣ ಅವಳ ಸೌಂದರ್ಯಕ್ಕೆ ನಾನು ಮರುಳಾದೆ. ಇವನ ಹೆಂಡತಿ ನೋಡಲು ತುಂಬಾ ಸುಂದರವಾಗಿದ್ದಾಳೆ. ಅವಳನ್ನ ನನ್ನತ್ತ ಸೆಳೆದುಕೊಳ್ಳಲು ಎಷ್ಟೋ ಸಾರಿ ನಾನು ಪ್ರಯತ್ನಿಸಿದೆ, ಆದರೆ ಆಕೆ ಒಪ್ಪಲಿಲ್ಲ. ನನ್ನ ಗಂಡ ಕೆಲವೇ ದಿನಗಳಲ್ಲಿ ಬಂದು ನನ್ನನ್ನು ಕರೆದುಕೊಂಡು ಹೋಗ್ತಾನೆ ಎಂದು ಹೇಳ್ತಿದ್ಲು. ಒಂದ್ ವೇಳೆ ಅವಳ ಗಂಡ ಬರದಿದ್ದರೆ ಆಗ ಅವಳು ನನ್ನ ಸ್ವಂತವಾಗ್ತಾಳೆ ಎಂದು ಭಾವಿಸಿ ಈ ವ್ಯಕ್ತಿ ಬಂದಾಗ ನಾನು ಆಕೆ ಸತ್ತು ಹೋಗಿದ್ದಾಳೆ ಎಂದು ಸುಳ್ಳು ಹೇಳಿದೆ. ಅವಳು ಸತ್ತು ಹೋಗಿದ್ದಾಳೆ ಎಂದ ಮೇಲೆ ಈ ವ್ಯಕ್ತಿಗೂ ನನಗೂ ಯಾವ ಸಂಬಂಧ ಇರುವುದಿಲ್ಲ, ಮತ್ತೆ ಇವನು ಅವಳನ್ನು ಹುಡುಕಿಕೊಂಡು ನನ್ನ ಮನೆಗೆ ಬರುವುದಿಲ್ಲ ಎಂದು ನಾನು ಭಾವಿಸಿದೆ. ಆದರೆ ಇವನು ಮಹಾರಾಜರನ್ನು ಭೇಟಿಯಾಗ್ತಾನೆ ಎಂದುಕೊಂಡಿರಲಿಲ್ಲ.
ಮಹಾರಾಜರು ನನ್ನನ್ನು ಸಭೆಗೆ ಕರೆದು ಪ್ರಶ್ನಿಸಿದಾಗ ಒಳಗೊಳಗೆ ಭಯವಿದ್ದರೂ ಕೂಡ ಹೊರಗೆ ಧೈರ್ಯವಾಗಿ ಸಾಕ್ಷಿಗಳು ಇದ್ದಾರೆ ಎಂದು ನಾನು ಸುಳ್ಳು ಹೇಳಿದೆ. ಮಹಾರಾಜ ಅದನ್ನು ನಂಬಿದ್ರು. ಸಭೆಯಿಂದ ಹೊರಗೆ ಬಂದ ನಂತರ ನಾನು ದುಡ್ಡು ಕೊಟ್ಟು ಕೆಲವು ಸಾಕ್ಷಿಗಳನ್ನು ಸೃಷ್ಟಿಸಿದೆ. ಈಗ ನೀವು ಬಂದ ನಂತರ ಎಲ್ಲವೂ ಬದಲಾಗಿ ಹೋಯಿತು. ನನ್ನನ್ನು ಕ್ಷಮಿಸಿ ಎಂದು ಆ ವ್ಯಾಪಾರಿ ಸಾಧು, ಮಹಾರಾಜ ಹಾಗೂ ಸೋಮ ಹೀಗೆ ಮೂವರ ಕಾಲಿನ ಮೇಲೆ ಬಿದ್ದು ಬೇಡಿಕೊಂಡ. ಆಗ ಸಾಧು, ಈಗ ಅವಳು ಎಲ್ಲಿದ್ದಾಳೆ ಎಂದು ಕೇಳಿದ್ರು. ಇಲ್ಲೇ ಇಟ್ಟರೆ ವಿಷಯ ಗೊತ್ತಾಗುತ್ತದೆ ಎಂದು ಆಕೆಯನ್ನ ಇನ್ನೊಂದು ಮನೆಯಲ್ಲೇ ಇಟ್ಟಿದ್ದೇನೆ ಎಂದ ವ್ಯಾಪಾರಿ. ಸಾಧು ರಾಜಭಟರನ್ನು ಕರೆದು ವ್ಯಾಪಾರಿಯ ಆಕೆಯನ್ನು ಇರಿಸಿರುವ ಜಾಗಕ್ಕೆ ಕಳುಹಿಸಿ ಆಕೆಯನ್ನು ಕರೆತನ್ನಿ ಎಂದು ಹೇಳಿದ್ರು. ರಾಜಭಟರು ಆ ಕೂಡಲೇ ಆ ಜಾಗಕ್ಕೆ ಹೋಗಿ ಅವಳನ್ನ ಸಭೆಗೆ ಕರೆತಂದರು. ಸಾಧುವು ಆಕೆಯನ್ನ ಅವಳ ಗಂಡನಿಗೆ ಒಪ್ಪಿಸಿದ್ರು. ನಂತರ ಈ ವ್ಯಾಪಾರಿಗೆ 5 ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆ, ಪ್ರತಿದಿನ 10 ಚಾಟಿ ಏಟು, ದಿನಕ್ಕೆ ಒಂದು ಹೊತ್ತು ಮಾತ್ರ ಊಟ ನೀಡಬೇಕು ಎಂದು ಶಿಕ್ಷೆಯನ್ನ ವಿಧಿಸಿದ್ರು ಸಾಧು. ಇದನ್ನೆಲ್ಲ ನೋಡಿದ ಮಹಾರಾಜ ಆಶ್ಚರ್ಯಚಕಿತನಾದ. ಮಹಾತ್ಮ, ನೀವು ತುಂಬಾ ಶ್ರೇಷ್ಠರು. ನೀವು ಈ ದಿನ ನನ್ನ ಕೈಯಿಂದ ಒಂದು ಅಪರಾಧವಾಗದಂತೆ ಕಾಪಾಡಿದ್ದೀರಿ. ನಾನು ನನ್ನ ಧರ್ಮವನ್ನು ತಪ್ಪದಂತೆ ನನ್ನನ್ನು ರಕ್ಷಿಸಿದ್ದೀರಿ. ಇಂಥ ತಪ್ಪುಗಳು ಮತ್ತೆ ಆಗದಿರಲು ಏನು ಮಾಡಬೇಕು ಎಂದು ತಿಳಿಸಿಕೊಡಿ ಎಂದ ಮಹಾರಾಜ. ಆಗ ಸಾಧು, ಮಹಾರಾಜ, ನಾನು ನಿಮಗೆ 5 ವಿಷಯಗಳನ್ನು ಹೇಳ್ತೇನೆ. ಇವುಗಳನ್ನು ನೀವೆಲ್ಲರೂ ತಲೆಯಲ್ಲಿಟ್ಟುಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡರೆ ಮತ್ತೆ ಇಂಥ ತಪ್ಪುಗಳು ನಡೆಯುವುದಿಲ್ಲ. ಯಾವಾಗಲೂ ಇಂಥ 5 ಸ್ಥಳಗಳಲ್ಲಿ ಹಾಗೂ ಸಂದರ್ಭಗಳಲ್ಲಿ ನಿಮಗೆ ಸಂಬಂಧಪಟ್ಟಿರುವಂತಹ ಮಹಿಳೆಯನ್ನ ಬಿಡಬಾರ್ದು. ಮೊದಲನೆಯದು, ಹೆಂಡತಿಗೆ ಆರೋಗ್ಯ ಸರಿಯಿಲ್ಲದೆ ಇರುವಾಗ ಆಕೆಯನ್ನ ಒಂಟಿಯಾಗಿ ಬಿಡಬಾರ್ದು. ಗಂಡ ಯಾವಾಗಲೂ ಹೆಂಡತಿಯ ಸುಖ ಹಾಗೂ ದುಃಖದಲ್ಲಿ ಭಾಗಿಯಾಗಿರಬೇಕು. ಅವಳ ಆರೋಗ್ಯ ಕೆಟ್ಟಿರುವಾಗ ಅವಳ ಹತ್ತಿರವೇ ಇದ್ದು ಅವಳ ಸೇವೆ ಮಾಡಬೇಕು. ಎರಡನೆಯದು, ನಿಮ್ಮ ಹೆಂಡತಿ ತಪ್ಪು ಮಾಡಿದ್ದಾಳಾ ಅಥವಾ ಇಲ್ಲವಾ ಎಂದು ನೀವೇ ಖುದ್ದಾಗಿ ನೋಡಿ ಖಚಿತಪಡಿಸಿಕೊಳ್ಬೇಕು. ಮೂರನೇ ವ್ಯಕ್ತಿ ಯಾರೇ ಆಗಿರಲಿ, ಅದು ನಿಮ್ಮ ಸ್ನೇಹಿತ, ಬಂಧು, ನಿಮ್ಮ ತಾಯಿ, ತಂದೆ, ಸಹೋದರ ಅಥವಾ ಸಹೋದರಿ ಯಾರೇ ಹೇಳಿದ್ರೂ ನೀವು ನೋಡಲಿಲ್ಲ ಅಂದಾಗ ಅದನ್ನು ನಂಬಬಾರದು. ನಿಮ್ಮ ಹೆಂಡತಿಗೆ ಬೆಂಬಲವಾಗಿ ನಿಲ್ಲಬೇಕು. ಮೂರನೆಯದು, ನಿಮ್ಮ ಹೆಂಡತಿಯನ್ನ ಯಾವಾಗಲೂ ಪರಪುರುಷರ ಮನೆಯಲ್ಲಿ ಒಂಟಿಯಾಗಿ ಬಿಟ್ಟು ಹೋಗಬಾರ್ದು. ಆ ವ್ಯಕ್ತಿ ಎಷ್ಟೇ ನಂಬಿಕಸ್ಥ ಸ್ನೇಹಿತನಾದರೂ ಅಥವಾ ಎಷ್ಟೇ ಹತ್ತಿರದ ಸಂಬಂಧಿಯಾಗಿರಬಹುದು. ಕಾಮ ಎಂಬುದು ಎಂತಹ ನೀಚ ಕೆಲಸವನ್ನೇ ಬೇಕಾದರೂ ಮಾಡಿಸುತ್ತದೆ. ಯಾವ ಸಂಬಂಧ ಕೂಡ ಅದರ ಕಣ್ಣಿಗೆ ಕಾಣಿಸೋದಿಲ್ಲ. ನಾಲ್ಕನೆಯದು, ಒಂದು ವೇಳೆ ನಿಮಗೆ ಎಷ್ಟೇ ಬಿಡುವಿಲ್ಲದಿದ್ದರೂ, ನಿಮ್ಮ ಹೆಂಡತಿಗೆ ಎಷ್ಟೇ ಮುಖ್ಯವಾದ ಕೆಲಸ ಇದ್ದರೂ ಕೂಡ ಆಕೆಯನ್ನ ಅವಳ ಸಹೋದರರು, ಅಥವಾ ತಂದೆಯನ್ನು ಹೊರತುಪಡಿಸಿ ಮತ್ತೆ ಯಾರ ಜೊತೆಯೂ ಕಳುಹಿಸಬಾರದು. ಅದು ಒಂದು ವೇಳೆ ನಿಮ್ಮ ಸಹೋದರರು ನಿಮ್ಮ ತಂದೆಯಾಗಿದ್ದರೂ ಕೂಡ ಅವರ ಜೊತೆ ನಿಮ್ಮ ಮಹಿಳೆಯರನ್ನು ಕಳುಹಿಸಬಾರದು. ಇನ್ನು ಐದನೆಯದು, ನಿಮ್ಮ ಹೆಂಡತಿಯನ್ನ ಶತ್ರುಗಳ ಮನೆಯಲ್ಲಿ ಒಂಟಿಯಾಗಿ ಬಿಡಬಾರದು. ಏಕೆಂದರೆ ಶತ್ರುಗಳು ಯಾವಾಗಲೂ ಶತ್ರುಗಳೇ ಆಗಿರ್ತಾರೆ. ಒಂದು ವೇಳೆ ಅತ್ತೆ ಹಾಗೂ ಸೊಸೆಗೆ ಗಲಾಟೆ ಇದ್ದರೂ ಕೂಡ ಆಗಲೂ ಕೂಡ ಇಬ್ಬರನ್ನು ಒಂದೇ ಕಡೆ ಬಿಡಬಾರದು. ಏಕೆಂದರೆ ಕೋಪದಲ್ಲಿ ಇಬ್ಬರ ಮಧ್ಯೆ ಯಾವಾಗ ಯಾವ ಅನಾಹುತ ನಡೆಯುತ್ತದೆ ಎಂದು ಯಾರಿಗೂ ತಿಳಿದಿಲ್ಲ. ಇತರೆ ಯುಗಗಳ ಪರಿಸ್ಥಿತಿ ಬೇರೆ, ಕಲಿಯುಗದ ಪರಿಸ್ಥಿತಿಯೇ ಬೇರೆ. ಕಲಿಯುಗ ದಿನೇ ದಿನೇ ಹದಗೆಡುತ್ತಾ ಹೋಗುತ್ತದೆ ವಿನಃ ನ್ಯಾಯ ಧರ್ಮವಾಗಿ ಎಂದೂ ಕೂಡ ಬದಲಾಗುವುದಿಲ್ಲ ಎಂದು ಹೇಳಿ ಆ ಸಾಧು ಅಲ್ಲಿಂದ ಹೊರಟರು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮಗೆ ಕಮೆಂಟ್ಸ್ ಮಾಡುವ ಮೂಲಕ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.